ಮುಡಾದ ಆಯುಕ್ತರಾಗಿದ್ದ ದಿನೇಶ್ ಕುಮಾರ್ ವಿರುದ್ಧ ಮತ್ತೊಂದು ಗಂಭೀರ ಆರೋಪ ಕೇಳಿಬಂದಿದೆ. ನಕಲಿ ದಾಖಲೆಯನ್ನ ಸೃಷ್ಟಿಸಿ ಬೇರೊಬ್ಬರ ಜಮೀನನ್ನ ನಿವೇಶನಗಳನ್ನಾಗಿ ಪರಿವರ್ತಿಸಿ ಮೈಸೂರು ತಾಲೂಕು ಕಸಬಾ ಹೋಬಳಿ ಬಸವನಹಳ್ಳಿ ಗ್ರಾಮದ ಸರ್ವೆ ನಂಬರ್ 118ರಲ್ಲಿ 5.14 ಎಕರೆ ಜಮೀನು ವಿಚಾರದಲ್ಲಿ ವಂಚನೆ ಅಂತ ಆರೋಪ ಕೇಳಿಬಂದಿದೆ. ಎಂಬಿ ಪೊನ್ನಪ್ಪ ಎಂಬುವವರ ಜೊತೆ ಮುಡಾ ಆಯುಕ್ತರಾಗಿದ್ದ ದಿನೇಶ್ ಕುಮಾರ್ ಶಾಮೀಲಾಗಿ ವಂಚನೆ ಮಾಡಿ ಬಿಎಂ ಸುಬ್ರಹ್ಮಣ್ಯ ಎಂಬುವವರಿಗೆ ಸೇರಿದ್ದ ಜಮೀನು ಬಿಎಂ ಸುಬ್ರಹ್ಮಣ್ಯ ಹಾಗೂ ದೇವಕಿ ದಂಪತಿ ಮತ್ತು ಪುತ್ರ ವಿಕ್ಕಿ ಎಂಬುವವರಿಗೆ ಅನ್ಯಾಯವಾಗಿದೆ ಅಂತ ಆರೋಪಿಸಿದ್ದಾರೆ. ಈ ಸಂಬಂಧ ಸುಬ್ರಹ್ಮಣ್ಯ ಪರ ಉದ್ಯಮಿ ಮಂಜುನಾಥ್ ಎಸ್ ಗೌಡ ಮೈಸೂರಿನ ಜಲದರ್ಶಿನಿ ಅತಿಥಿ ಗೃಹದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಸುಬ್ರಹ್ಮಣ್ಯ ಅವರ ಬಾಮೈದನಾಗಿರುವಂತಹ ಪೊನ್ನಪ್ಪ ಸುಬ್ರಹ್ಮಣ್ಯ ದಂಪತಿ ಹಲವು ವರ್ಷಗಳ ಕಾಲ ವಿದೇಶದಲ್ಲಿ ನೆಲೆಸಿದ್ರು. ಆ ಸಂದರ್ಭದಲ್ಲಿ ನಕಲಿ ದಾಖಲೆಯನ್ನ ಸೃಷ್ಟಿಸಿರುವ ಪೊನ್ನಪ್ಪ ಇದರಲ್ಲಿ ಮುಡಾದ ಆಯುಕ್ತರಾಗಿದ್ದ ದಿನೇಶ್ ಕುಮಾರ್ ಶಾಮೀಲಾಗಿದ್ದಾರೆಂದು ದೂರಿದ ವಕೀಲ, ಸುಬ್ರಹ್ಮಣ್ಯ ಅವರಿಗೆ ಸೇರಿದ ಜಮೀನನ್ನ ನಿವೇಶನಗಳನ್ನಾಗಿ ಪರಿವರ್ತಿಸಲಾಗಿದೆ. 8 ಮಂದಿಗೆ ನಿವೇಶನ ಹಂಚಿಕೆ ಮಾಡಲಾಗಿದೆ. ಯಾರಿಗೆ ಹಂಚಿಕೆ ಮಾಡಲಾಗಿದೆ ಎನ್ನುವಂತ ಮಾಹಿತಿ ಕೊಡ್ತಾ ಇಲ್ಲ. ಮುಡಾ ಹಗರಣದ ತನಿಖೆ ನಡೀತಾ ಇದೆ, ಹಾಗಾಗಿ ಯಾವುದೇ ಮಾಹಿತಿ ಕೊಡೋದಿಲ್ಲ ಎಂದರು.
ಸೊ 75ರಲ್ಲಿ ಅವರು ಸೆಟ್ಲ್ ಆದಮೇಲೆ ಏನಾಗುತ್ತೆ, ಕ್ರಮೇಣ 86ರಲ್ಲಿ ದೇವಕಿ ಸುಬ್ರಹ್ಮಣ್ಯ ಅವರ ಅಣ್ಣ, ಸ್ವಂತ ಅಣ್ಣ ಪೊನ್ನಪ್ಪ ಅಂತ, ಒಡ ಹುಟ್ಟಿದ ಅಣ್ಣ ಪೊನ್ನಪ್ಪ ಅಂತ, ಅವರು 86ರಲ್ಲಿ ಏನು ಮಾಡ್ತಾರೆ, ಇಲ್ಲಿ ಬಸವನಹಳ್ಳಿ ಸರ್ವೆ ಒಂದು ಜಮೀನಿದೆ ಅಂತ ಹೇಳ್ತಾರೆ ಪರ್ಚೇಸ್ಗೆ. 5 ಎಕರೆ 14 ಕುಂಟೆ, ಸರ್ವೆ ನಂಬರ್ 118, ಬಸವನಹಳ್ಳಿ ಸರ್ವೆ ನಂಬರು 118, 5 ಎಕರೆ 14 ಕುಂಟೆ ಒಂದು ಜಮೀನು ಮಾರಾಟಕ್ಕಿದೆ ಅಂತ ಹೇಳ್ತಾರೆ. ಸೊ ಅದಾದಮೇಲೆ ಅವರ ರೆಫರೆನ್ಸಲ್ಲೇ, ಪೊನ್ನಪ್ಪ ಅವರ ರೆಫರೆನ್ಸ್ ಮೇಲೆ ಇವರು 86ರಲ್ಲಿ ಅದನ್ನು ಪರ್ಚೇಸ್ ಮಾಡ್ತಾರೆ. ಸೊ ಪರ್ಚೇಸ್ ಆದಮೇಲೆ ಕ್ರಮೇಣ ಅವ್ರೇನು ಮಾಡ್ತಾರೆ, ಮತ್ತೆ ಗಲ್ಫಿಗೆ ಸೆಟ್ಲ್ ಆಗ್ತಾರೆ. ಮಕ್ಕಳು ಮತ್ತು ಇವರು ಇಬ್ಬರು ಗಂಡು ಮಕ್ಳು ಇರ್ತಾರೆ, ಮತ್ತು ಇವರು ಗಲ್ಫಲ್ಲೇ ಸೆಟ್ಲ್ ಆಗಿರ್ತಾರೆ. ಅದಾದಮೇಲೆ ಏನಾಗುತ್ತೆ, ಪೊನ್ನಪ್ಪ ಅವರೇ ಕಂಪ್ಲೀಟ್ ಅದನ್ನು ನೋಡ್ಕೋತಾ ಇರ್ತಾರೆ. ಸ್ವಂತ ಅಣ್ಣ ಅಂತ ಇವ್ರು ಏನು ಮಾಡಿರ್ತಾರೆ, ಅವ್ರಿಗೆ ನೋಡ್ಕೋತಾರೆ ಅಣ್ಣ ಅಂತ ಬಿಟ್ಟಿರ್ತಾರೆ. ಅವ್ರಿಗೆ ಮದುವೆ ಆಗಿರಲ್ಲ, ಏನಿರಲ್ಲ, ಮಕ್ಕಳಿಲ್ಲ. ಪೊನ್ನಪ್ಪ ಇವಾಗಲೂ ಕೂಡ ಅವ್ರ ಮದುವೆ ಆಗಿದ್ವೆ ಏನಾಗಿಲ್ಲ. ಸೊ ಅವತ್ತಿನ ಡೇ ಇವರು ನೋಡ್ಲಿಕ್ಕೆ ಬಿಟ್ಟಿರ್ತಾರೆ. ಸೊ 91ನಲ್ಲಿ ಸರ್ ಇದೇನಾಗುತ್ತೆ, 4-1 ಆಗುತ್ತೆ. ಇವ್ರ ಗಮನಕ್ಕೆ ಬರಲ್ಲ, ಯಾಕಂದರೆ ಇವರು ಗಲ್ಫಲ್ಲಿ ಇರ್ತಾರೆ, ಇವ್ರ ಗಮನಕ್ಕೆ ಬಂದಿರಲ್ಲ. ಪೊನ್ನಪ್ಪ ಏನು ಮಾಡ್ತಾರೆ, 93ಯಲ್ಲಿ ಒಂದು ಅನ್ರಿಜಿಸ್ಟರ್ಡ್ ಫೇಕ್ GPA ಮಾಡ್ಕೋತಾರೆ ಸರ್. ಆ ಕಾಪಿಯಲ್ಲಿ ಲಾಸ್ಟಲ್ಲಿದೆ ನಿಮ್ಮ ಹತ್ರ, ನಿಮಗೆ ಕೊಟ್ಟಿರೋದ್ರಲ್ಲಿ ಒಂದು ಅನ್ರಿಜಿಸ್ಟರ್ಡ್ ಫೇಕ್ GPA ಮಾಡ್ಕೋತಾರೆ 93ಯಲ್ಲಿ. 93ಯಲ್ಲಿ ಫೇಕ್ GPA ಮಾಡಿಕೊಂಡು 94ರಲ್ಲಿ ಸರ್ ಪೊನ್ನಪ್ಪ ಸ್ವಂತ ಅಣ್ಣನೇ, ಇವ್ರಿಗೆ ಸ್ವಂತ ಅಣ್ಣನೇ GPA ಮಾಡ್ಕೊಂಡಿದ್ದಾರೆ. 93ಯಲ್ಲಿ ಒಂದು ಅನ್ರಿಜಿಸ್ಟರ್ಡ್ GPA ಮಾಡ್ಕೊಂಡಿದ್ದಾರೆ, ಅಂದರೆ ಫೇಕ್, ಇವ್ರದ್ದು ಸಿಗ್ನೇಚರ್ ಅಲ್ಲ ಅದು. ಮಾಡಿಕೊಂಡು 94ರಲ್ಲಿ ಮೂಡ ವಿರುದ್ಧ ಒಂದು ಕೇಸ್ ಹಾಕೊತಾರೆ ಸರ್. GPA ಅವ್ರು ಏನು ಮಾಡ್ಕೊಂಡಿರ್ತಾರೆ, ಅನ್ರಿಜಿಸ್ಟರ್ಡ್ ಕಂಪ್ಲೀಟ್ ಎಲ್ಲ ಕಂಟ್ರೋಲ್ ತೊಗೊಂಡಿರ್ತಾರೆ. ಇವ್ರ ಪರವಾಗಿ ಕೋರ್ಟಲ್ಲಿ ವಾದ ಮಾಡೋದಿರ್ಬೋದು,
ಅಂದ್ರೆ ಇವ್ರ ಆಸ್ತಿನ ನಮಗೆ ಕೊಟ್ಟಿದ್ದಾರೆ ಅಂತನಾ?
ಕೊಟ್ಟಿದ್ದಾರೆ ಅಂದರೆ ಇವ್ರ ಪರವಾಗಿ ಕೋರ್ಟಲ್ಲಿ ವಾದ ಮಾಡೋದಿರ್ಬೋದು, ಅಥವಾ ಮೂಡದಿಂದ ಗ್ರ್ಯಾಂಟ್ಸ್ ಅಮೌಂಟ್ ತೊಗೊಳೋದಿರ್ಬೋದು, ಅಥವಾ ಸೈಟ್ ಅಲರ್ಟ್ ಆದರೆ ಎಲ್ಲ ಅವ್ರು ತೊಗೋಬೋದು ಅನ್ನೋ ಥರ ಅವರು GPA ಮಾಡ್ಕೊಂಡಿರ್ತಾರೆ 93ಯಲ್ಲಿ. ಅದಾದಮೇಲೆ 94ರಲ್ಲಿ ಒಂದು ಕೇಸ್ ಫೈಲ್ ಮಾಡ್ತಾರೆ. ಕೇಸ್ ಫೈಲ್ ಮಾಡಿ ಸರ್, ಇದು ಪ್ರಾಥಮಿಕ ಅಧಿಸೂಚನೆ ಸರ್ ಮೂಡ ಎಸ್ ಸರ್.
ಅಧಿಸೂಚನೆ ಮೂಡ ವಿಶೇಷ ಭೂಸ್ವಾಧೀನ.
ಸರ್, 94ರಲ್ಲಿ ಏನು ಮಾಡ್ತಾರೆ, ಅವ್ರು ಒಂದು ಕೇಸ್ ಮಾಡ್ಕೊತಾರೆ ಸರ್, ಮೂಡ ವಿರುದ್ಧ ಒಂದು ಕೇಸ್ ಮಾಡ್ಕೋತಾರೆ. ಅಲ್ಲಿ represented by her GPA holder MB Ponnappa ಅಂತಲೇ ಇದೆ. ಮಾಡಿಕೊಂಡು ಏನು ನೋಟಿಸ್ ಬಂದಿದೆ ಅದನ್ನು ವಾಪಸ್ ತೊಗೋಬೇಕು, ಕ್ವಾಶ್ ಮಾಡಬೇಕು ಅಂತ ಹಾಕೋತಾರೆ. ಮತ್ತು ವಿಡ್ರಾ ಮಾಡ್ಕೊಂಬಿಡ್ತಾರೆ ಅವರೇನೆ 94ರಲ್ಲಿ. ಮಾಡ್ಕೊಂಡು ಮತ್ತೆ ಏನು ಮಾಡ್ತಾರೆ, 96ಅಲ್ಲಿ ಒಂದು ರಿಜಿಸ್ಟರ್ಡ್ JPA ಅಂತ ಒಂದು ಕ್ರಿಯೇಟ್ ಮಾಡ್ಕೋತಾರೆ ಅವರೇನೆ 96ಅಲ್ಲಿ. ಇವರೆಲ್ಲ ಗಲ್ಫಲ್ಲಿರೋ ಟೈಮಲ್ಲಿ 96ಅಲ್ಲಿ ಅದು ಬ್ಯಾಂಗ್ಳೂರಲ್ಲಿ ಗಾಂಧಿನಗರದಲ್ಲಿರೋಂಥ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಇವ್ರ ಆಬ್ಸೆನ್ಸಲ್ಲಿ ಏನು ಮಾಡ್ತಾರೆ, ಒಂದು ರಿಜಿಸ್ಟರ್ GPAನ ಕ್ರಿಯೇಟ್ ಮಾಡ್ಕೋತಾರೆ ಸರ್. ಅದರಲ್ಲಿ ಏನೆಲ್ಲ ಕ್ಲಾಸ್ಗಳು ಸೇರಿಸ್ಕೋಬೋದು, ಅವರು ಹಣ ತಗೊಳಕ್ಕಿರ್ಬೋದು, ಜಾಗ ತಗೊಳಕ್ಕಿರ್ಬೋದು, ಏನೆಲ್ಲ ಕ್ಲಾಸಸ್ ಸೇರಿಸ್ಕೋಬೋದು, ಸೇರಿಸ್ಕೋತಾರೆ. ಈವನ್ ಸಿಗ್ನೇಚರು ಮತ್ತು ತಂಬು ಕೂಡ ಮೇಡಮ್ದಾಗಿರಲ್ಲ, ಅದು ಕೂಡ ಫೇಕ್ ಇರುತ್ತೆ ಸರ್. ಸಮಸ್ಯೆ ಏನಾಗಿದೆ ನೋಡಿ, 2022ರಲ್ಲೂ CM ಅವರು ಯಾರು ಅವತ್ತು ಯಾರಿದ್ರು CM ಅವ್ರಿಗೆ ಲೆಟರ್ಸ್ ಕರೆಸ್ಪಾಂಡೆನ್ಸ್ ಮಾಡಿ ಇವ್ರಿಗೆ ಫೇಕ್ ಆಗಿದೆ, ಇವ್ರಿಗೆ ಒಂದು ರೂಪಾಯಿನೂ ಬಂದಿಲ್ಲ ಆ ಜಾಗದಿಂದ ಅಂತ ಲೆಟರ್ಸ್ ಕರೆಸ್ಪಾಂಡೆನ್ಸ್ ಆಗಿದೆ. ಆ ಕಡೆಯಿಂದ ರಿಪ್ಲೈ ಕೂಡ ಬಂದಿದೆ. ಅದಾದಮೇಲೆ 23ರಲ್ಲಿ ಇವರೇ ಖುದ್ದು ಹೋಗಿ ಅವತ್ತಿನ ಆಯುಕ್ತರು ಯಾರಿದ್ರು ದಿನೇಶ್ ಅವರವ್ರನ್ನ ಭೇಟಿ ಮಾಡಿದ್ದಾರೆ. ಸರ್ವೆ ನಂಬರ್ ಕೊಟ್ಬಿಟ್ಟು ನಮ್ಗೆ ಏನೂ ಬಂದಿಲ್ಲ, ಇದು ಫೇಕ್ ಆಗಿದೆ ಅಂತ RTIಯಿಂದ ಕೊಟ್ಟಿರೋದು, CM reply ಬಂದಿರೋದು, ಏನೆಲ್ಲ ಆಗಿದೆ ಆ ಮಾಹಿತಿ ಕೊಟ್ಟಾಗ ಅವರು ಇವ್ರಿಗೆ ಆಶ್ವಾಸನೆ ಏನು ಕೊಟ್ಟಿದ್ದಾರೆ, ಮೀಟಿಂಗ್ ಆಗಬೇಕು, ನಿಮಗೆ ಪರಿಹಾರ ಏನು ಕೊಡಬೇಕು ಕೊಡೋಣ ಹೋಗಿ ಅಂತ ಇವ್ರಿಗೆ ಹೇಳಿ ವಾಪಸ್ ಕಳಿಸಿದ್ದಾರೆ. ಇವರು ಉಡುಪಿ ಹೋದ್ಮೇಲೆ ಏನು ಮಾಡಿದ್ದಾರೆ, ತರಾತುರಿಯಲ್ಲಿ 91ರಲ್ಲಿ 41 ಆಗಿರೋದನ್ನು 2023ರಲ್ಲಿ ಜೂನ್ ಜುಲೈಯಲ್ಲಿ ರಾತ್ರೋರಾತ್ರಿ 2 ದಿನದಲ್ಲಿ ರೋಡ್ ಹಾಕ್ತಾರೆ. ಅದನ್ನು ಅಲ್ಲಿವರೆಗೂ ಮರ ಕಿತ್ತಿರಲ್ಲ, ಏನೂ ಆಗಿರಲ್ಲ ಸರ್, ಆ ಜಾಗ ಹಂಗೆ ಇರುತ್ತೆ. 2023ರಲ್ಲಿ ತರಾತುರಿಯಲ್ಲಿ ಅದನ್ನು ಅವ್ರು ಏನು ಮಾಡ್ತಾರೆ, 2 ರಸ್ತೆ ಮಾಡ್ತಾರೆ. ರಸ್ತೆ ಮಾಡಿ 8 ಸೈಟನ್ನ ಅಲರ್ಟ್ ಮಾಡ್ತಾರೆ ಸರ್. 8 ಸೈಟನ್ನ ಅಲರ್ಟ್ ಮಾಡ್ತಾರೆ ದಿನೇಶ್ ಅವರು. ಯಾರಿಗೆ ಅಲರ್ಟ್ ಮಾಡ್ತಾರೆ ನಮಗೆ ಮಾಹಿತಿ ಸಿಕ್ಕಿಲ್ಲ, ಕೇಳಿದ್ರೆ ಅದು ಎನ್ಕ್ವೈರಿಲಿದೆ, ಅದು ನಾವು ಮಾಹಿತಿ ಇವಾಗ ಏನು ಕೊಡೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ಮಾಹಿತಿ ಇನ್ನೂ ಸಿಕ್ಕಿಲ್ಲ. 8 ಸೈಟ್ ಅಲರ್ಟ್ ಮಾಡಿದ್ದಾರೆ. ಅದರಲ್ಲಿ ಇವ್ರ ಜಮೀನಲ್ಲಿ 118 ಬಸವನಹಳ್ಳಿ ಸರ್ವೆ ನಂಬರ್, ಕಸಬಾ ಹೋಬಳಿ ಬರುತ್ತೆ ಸರ್. ಇದು ಮೈಸೂರು ತಾಲೂಕು, ಮೈಸೂರು ಜಿಲ್ಲೆ, 118 ಸರ್ವೆ ನಂಬರು. ತರಾತುರಿಲಿ 8 ಸೈಟ್ ಅಲರ್ಟ್ ಮಾಡ್ತಾರೆ 5 ಎಕರೆ 14 ಕುಂಟೆಲಿ. ಅದಕ್ಕೆ ಒಂದು ವಿದ್ಯುತ್ ಕಂಬ ಇಲ್ಲ, ಯಾವುದೇ ಥರದ್ದು ಫೆಸಿಲಿಟೀಸ್ಗಳು ಕೊಟ್ಟಿಲ್ಲ. ತರಾತುರಿಲಿ ಎರಡೇ ಎರಡು ರೋಡ್ ಹಾಕ್ಬಿಟ್ಟು ಅದನ್ನು ಅಲರ್ಟ್ ಮಾಡಿಬಿಡ್ತಾರೆ 8 ಸೈಟ್.
ಈ ಸಂಬಂಧ ರಾಜ್ಯಪಾಲರು, ಮೈಸೂರು ಜಿಲ್ಲಾಧಿಕಾರಿ, ಮೈಸೂರು ನಗರ ಪೊಲೀಸ್ ಆಯುಕ್ತರಿಗೆ ದೇವಕಿ ಸುಬ್ರಹ್ಮಣ್ಯ ದೂರು ನೀಡಿದ್ದಾರೆ.